Yatnal ಯಾರು, ಆತ ಯಾರು ಅಂತ ನಂಗೊತ್ತಿಲ್ಲ,
ये यत्नाल कौन है?
ಗೊತ್ತಿದ್ರೆ ತಿಳಿಸಿ ಎಂದು ಮಾಧ್ಯಮದವರಿಗೆ ಕೇಳಿದ ಮಹಾನುಭಾವ ಯಾರು?
ये यत्नाल कौन है मैं तो नहीं जानता हूँ, आप जानते होंगे। हमारी भारतीय जनता पार्टी के कार्यकर्ता वो नहीं है।
ಬಿಜೆಪಿ ನಾಯಕನಿಗೆ ಇದೆಂತಹ ದರ್ಪ! ಇನ್ನೇನು ಎರಡು ಹೆಜ್ಜೆ ಇಟ್ರೆ ನಾನೇ ರಾಜ್ಯಾಧ್ಯಕ್ಷ ಅಂದ್ಕೊಂಡಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರೊಬ್ಬರು ಯತ್ನಾಳ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಯತ್ನಾಳ್ ಅಂದ್ರೆ ಬಿಜೆಪಿ ನಾಯಕರಿಗೆ ಎಷ್ಟೊಂದು ಕೇವಲವಾಗಿ ಹೋದ್ರಾ ಅನ್ನೋದು ಈಗ ಎದ್ದಿರುವಂತಹ ಪ್ರಶ್ನೆ. ಯತ್ನಾಳ್ ಕೆಲ ಸಮಯದ ಹಿಂದೆ ಪಕ್ಷದಿಂದಲೇ ಗೇಟ್ ಪಾಸ್ ಪಡ್ಕೊಂಡು ಅತಂತ್ರವಾಗಿ ಅಲೆದಾಡ್ತಾ ಇರಬಹುದು. ಆದ್ರೆ ಇಂತಹ ಒಬ್ಬ ವ್ಯಕ್ತಿ ಪಕ್ಷದಲ್ಲಿ ಇದ್ದ ಅನ್ನೋದನ್ನೇ ಈ ಬಿಜೆಪಿ ನಾಯಕ ಮರ್ತು ಹೋಗಿದ್ದಾರೆ ಅಂದ್ರೆ ಸ್ವಲ್ಪ ಆಶ್ಚರ್ಯ ಪಡಬೇಕಾದಂತಹ ವಿಚಾರವೇ. ಇನ್ನು ಯತ್ನಾಳ್ ಪಕ್ಷದಿಂದ ಹೊರಗೆ ಹೋದ್ಮೇಲೆ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾರೆ. ವಿಚಿತ್ರ ಅಂದ್ರೆ ಅವರು ನಿದ್ದೆಯಿಂದ ಎದ್ದೇಳೋ ಹಾಗೂ ಕಾಣ್ತಾ ಇಲ್ಲ. ಆಗ ಯತ್ನಾಳ್ ಅವರ ಕಾಟಕ್ಕಾಗಿಯಾದ್ರೂ ಪಕ್ಷದ ಚಟುವಟಿಕೆ ನೆಪದಲ್ಲಿ ಬ್ಯುಸಿಯಾಗಿ ಓಡಾಡ್ತಿದ್ದ ಅಧ್ಯಕ್ಷರು ಆಮೇಲೆ ಸೈಲೆಂಟ್ ಆಗಿದ್ದು ಕುಂಟೋದಕ್ಕೆ ಶುರು ಮಾಡಿದ್ದು ಸುಳ್ಳೇನಲ್ಲ. ಇದೀಗ ರಾಜ್ಯಾಧ್ಯಕ್ಷರ ಆಯ್ಕೆಯ ಮಾತುಕತೆ ಮತ್ತೆ ಶುರುವಾಗಿದೆ. ಸದ್ಯಕ್ಕೆ ವಿಜಯೇಂದ್ರ ಅವರನ್ನ ಬದಲಾಯಿಸೋ ಧೈರ್ಯ ಕೇಂದ್ರದ ಬಿಜೆಪಿ ನಾಯಕರಿಗೂ ಇದ್ದ ಹಾಗಿಲ್ಲ. ಎಲ್ಲಿ ಯಡಿಯೂರಪ್ಪ ಮುನಿಸ್ಕೊಳ್ತಾರೋ ಅನ್ನೋ ಭಯ ಅವರಿಗೆ ಇದ್ದೇ ಇದೆ. ಯಡಿಯೂರಪ್ಪ ಪಕ್ಷದಿಂದ ದೂರಾದ್ರೆ ಜಾತಿ ಮತಗಳ ಲೆಕ್ಕಾಚಾರ ಏರುಪೇರಾಗೋದು ಖಚಿತ ಅನ್ನೋದು ಬಿಜೆಪಿ ಹೈಕಮಾಂಡ್ಗೂ ಗೊತ್ತಿದೆ. ಹಾಗಾಗಿ ಬಹುತೇಕ ಮುಂದಿನ ಚುನಾವಣೆಯನ್ನ ವಿಜಯೇಂದ್ರ ನೇತೃತ್ವದಲ್ಲಿಯೇ ಎದುರಿಸೋದು ಪಕ್ಕಾ ಆಗಿದೆ. ಆದರೂ ಕಾಟಾಚಾರಕ್ಕೆ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಈ ಹಿನ್ನೆಲೆಯಲ್ಲಿಯೇ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರಿನಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ್ದಾರೆ. ವಿಶೇಷ ಅಂದ್ರೆ ಇದೇ ಸಂದರ್ಭದಲ್ಲಿ ಉಸ್ತುವಾರಿ ಅಗರ್ವಾಲ್ ಅವರು ಯತ್ನಾಳ್ ಅಂದ್ರೆ ಯಾರು ಅಂತ ನಂಗೆ ಗೊತ್ತಿಲ್ಲ, ನಿಮಗ್ ಗೊತ್ತಿದ್ರೆ ತಿಳಿಸಿ ಅಂತ ಲೇವಡಿ ಮಾಡಿದ್ದಾರೆ.
ये यत्नाल कौन है मैं तो नहीं जानता हूँ, आप जानते होंगे। हमारी भारतीय जनता पार्टी के कार्यकर्ता वो नहीं है। ये यत्नाल कौन है मैं तो नहीं जानता हूँ, आप जानते होंगे। हमारी भारतीय जनता पार्टी के कार्यकर्ता वो नहीं है।
ಪಕ್ಷದಿಂದ ಉಚ್ಚಾಟನೆಯಾಗಿರೋ ಯತ್ನಾಳ್ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ತೀರಾ ಅನ್ನೋ ಪತ್ರಕರ್ತರ ಪ್ರಶ್ನೆಗೆ ಈ ರೀತಿಯಾಗಿ ಮಾರ್ಮಿಕ ಉತ್ತರ ನೀಡಿದ್ದಾರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್. ಕೆಲವು ಸಮಯದ ಹಿಂದೆ ಇದೇ ರಾಧಾ ಮೋಹನ್ ದಾಸ್ ಅವರು ಯತ್ನಾಳ್ ಅವರ ಮನವೊಲಿಸೋದಕ್ಕೆ ಪಟ್ಟ ಪ್ರಯತ್ನ ಅಷ್ಟಿಷ್ಟಲ್ಲ. ದೆಹಲಿಗೂ ಕರೆಸ್ಕೊಂಡು ಪೂಸಿ ಹೊಡೆದಿದ್ದ ಈ ಆಸಾಮಿಗೆ ಈಗ ಯತ್ನಾಳ್ ಯಾರು ಅನ್ನೋದೇ ಮರ್ತೋಗಿದೆ. ಯತ್ನಾಳ್ ಅವರ ಬಾಯಿ ಹರಕು ಅನ್ನೋದ್ ಬಿಟ್ರೆ ಅವರು ಎತ್ತಿದ್ದಂತಹ ವಿಚಾರಗಳು, ವಿಷಯಗಳು ಯಾವುದೂ ಕೂಡ ಟೊಳ್ಳಾಗಿರ್ಲಿಲ್ಲ.
ಈಗ ಅವನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ, ವಿಫಲ ಆದ. ವಿಜೇಂದ್ರನ ಅತ್ಯಂತ ಅವರು ಆತ್ಮೀಯರು ವಿಜೇಂದ್ರ ಜೊತೆಗೆ ನಿಮ್ಗೇನೂ ಆಗೋದಿಲ್ಲ ಅಂತ ಅವರು ಭರವಸೆ ಕೊಟ್ಟಿದ್ರು. ಯತ್ನಾಳ್ ಅಷ್ಟೇ ಹೊರಗೆ ಹಾಕ್ತೀವಿ, ಉಳ್ಕಿದವ್ರನ್ನ ಹಾಕೋದಿಲ್ಲ, ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ, ನಾವು ಯಾವಾಗ ಎಲ್ಲಿ ಓಟ್ ಹಾಕಂದಿರ ಅಲ್ಲಿ ಹಾಕಿರಿ, ಭಾಳ ಸಮಾಧಾನ ಇದೆ ವಿಜೇಂದ್ರ ಮತ್ತು ಅವ್ರ ಪೂಜ್ಯ ತಂದೆಯವ್ರು ಹೇಳಿದ್ರು. ಆದ್ರೆ ಪ- ಕೇಂದ್ರ ವರಿಷ್ಠ ಮಂಡಳಿ ಯತ್ನಾಳ್ ಮ್ಯಾಗ ತಗೊಂಡ ಕ್ರಮ ಅವ್ರಿಗೂ ಭಾಳ ಸಂತೃಪ್ತಿ ಇತ್ತು. ಅದಕ್ಕೆ ಇದನ್ನ ಎರಡಕ್ಕೂ ಒಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಇದೊಂದು ಕ್ರಮ ವಿಜೇಂದ್ರನ ಒಂದು ಸ್ಪಷ್ಟವಾದ ಸಂದೇಶ ಕೊಡ್ಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗೆ ಅನಿಸ್ತದೆ.
ರಾಜ್ಯ ಬಿಜೆಪಿ ಹೇಗೆ ಅಪ್ಪ ಮಕ್ಕಳ ಕೈಯಲ್ಲಿ ಉಸಿರುಗಟ್ಟಿ ಸಾಯ್ತಾ ಇದೆ ಅನ್ನೋದೇ ಯತ್ನಾಳ್ ಅವರ ಹೋರಾಟವಾಗಿತ್ತು. ಇದೇ ಯಡಿಯೂರಪ್ಪ ಹಿಂದೆ ಜೆಡಿಎಸ್ಗೆ ಅಪ್ಪ ಮಕ್ಕಳ ಪಕ್ಷ ಅಂತ ಲೇವಡಿ ಮಾಡಿದ್ರು. ಕೊನೆಗೆ ತಾವೇ ಕುಟುಂಬ ರಾಜಕಾರಣಕ್ಕೆ ಇಳಿತಾರೆ. ತಾನು ಮುಖ್ಯಮಂತ್ರಿ ಪಟ್ಟದಿಂದ ಇಳಿಯೋದಕ್ಕೆ ಮಗನಿಗೆ ಅಧ್ಯಕ್ಷ ಸ್ಥಾನದ ಬೇಡಿಕೆ ಇಟ್ಟು ಅದನ್ನ ಈಡೇರಿಸಿಕೊಳ್ತಾರೆ. ಸದ್ಯ ಯಡಿಯೂರಪ್ಪ ನೇರ ರಾಜಕಾರಣದಿಂದ ಹಿಂದೆ ಸರಿದಿದ್ರೂ ಪಕ್ಷದ ಮೇಲೆ ಅವರ ಹಿಡಿತ ಇನ್ನೂ ಕಡಿಮೆಯಾಗಿಲ್ಲ. ಹಾಗಾಗಿಯೇ ಯತ್ನಾಳ್ ಅವರನ್ನ ಪಕ್ಷದಿಂದ ಗಡಿಪಾರು ಮಾಡಲಾಗಿದೆ.
ಈ ಕೆಟ್ಟ ಕುಟುಂಬ ಏನಿದೆ ಯಡಿಯೂರಪ್ಪಂದು, ಈ ಕುಟುಂಬಕ್ಕೇನೆ ಬಿಜೆಪಿ ಮುಂದುವರ್ಸಿದ್ರೆ ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ನಾವು ಈ ಕೆಟ್ಟ ಕುಟುಂಬ ತೆಗೆದ್ರೆ ಮಾತ್ರ ಬಿಜೆಪಿಗೆ ಭವಿಷ್ಯ ಇದೆ ಕರ್ನಾಟಕದಲ್ಲಿ. ಇವರೇನು ಭ್ರಷ್ಟಾಚಾರದಲ್ಲಿ ಇವರೇ ಲಿಪ್ತಾಗ್ಯಾರಲ್ರಿ.
ಹೀಗಿರುವಾಗ ರಾಜ್ಯ ಉಸ್ತುವಾರಿಗೂ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರ ವಿರೋಧಿಗಳ ಜೊತೆಗೆ ಸಂಧಾನ ಮಾಡಿಕೊಳ್ಳೋದು ಅಸಾಧ್ಯ. ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿಯೂ ಅಂತಹ ವಿಶೇಷ ಚರ್ಚೆ ಏನೂ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಏನೇ ಆಗ್ಲಿ, ಇಷ್ಟು ವರ್ಷಗಳ ಕಾಲ ಪಕ್ಷಕ್ಕಾಗಿ ದುಡಿದ ನಾಯಕನ ಬಗ್ಗೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಭಾವ ಹೊಂದಿರೋ ಯತ್ನಾಳ್ ಬಗ್ಗೆ ರಾಧಾ ಮೋಹನ್ ದಾಸ್ ಇಷ್ಟೊಂದು ಅವಹೇಳನಕಾರಿಯಾಗಿ ಮಾತನಾಡಬಾರ್ದಿತ್ತು. ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸ್ಕೊಳ್ಳೋದಿಲ್ಲ ಅಂತ ಬೇಕಾದ್ರೂ ಹೇಳ್ಬಹುದಾಗಿತ್ತು, ಅಥವಾ ಅದರ ಬಗ್ಗೆ ಮಾಧ್ಯಮಗಳ ಮುಂದೆ ಮಾತನಾಡುವುದಿಲ್ಲ ಅಂತ ಕೂಡ ಹೇಳ್ಬಹುದಾಗಿತ್ತು. ಆದ್ರೆ ಜನ ಆರಿಸಿ ಕಳಿಸಿದ ನಾಯಕನ ಬಗ್ಗೆ ಅದೇ ಪಕ್ಷದ ಒಬ್ಬ ರಾಷ್ಟ್ರೀಯ ನಾಯಕ ಹೀಗೆ ಯತ್ನಾಳ್ ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಅಂದಿದ್ದು ಖಂಡಿತವಾಗಿಯೂ ಅಸಮಂಜಸ. ಇದಕ್ಕೆ ಯತ್ನಾಳ್ ಯಾವ ರೀತಿಯ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ये यत्नाल कौन है मैं तो नहीं जानता हूँ, आप जानते होंगे। हमारी भारतीय जनता पार्टी के कार्यकर्ता वो नहीं है।